ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಪಂಚಾಯಿತಿ ತಲ್ಲಪಲ್ಲಿ ಮಾರ್ಗವಾಗಿ ಮುಳಬಾಗಿಲು ಗಡಿವರೆಗೂ ಕೂಡ ಒಂದು kilometre one point three meters one point three kilometers cover ಆಗಿದೆ.
Point three three kilometre seventy lakhs.
ಎಪ್ಪತ್ತು ಲಕ್ಷ ಪಿ ಆರ್ ಇ ಡಿದು ಫಿಫ್ಟಿ ಫಿಫ್ಟಿ ಫೋರಲ್ಲಿ ಇದನ್ನು ಕವರ್ ಮಾಡಿರೋದು. ಒಂದೂವರೆ ವರ್ಷ ಮೇಲಾಗಿದೆ ಅನುದಾನ ಬಂದು. ಕೆಲಸ ಮಾಡೋದು ತುಂಬ ನಿಧಾನ ಇದೆ. ಇದು ಬಡ್ಮಾಕ್ನಳ್ಳಿದು, ಆಮೇಲೆ ಇದು ಮಾರಿಕುಪ್ಪ, ಇವೆಲ್ಲ ಒಂದೇ ಸತಿ ಬಂದಿರುವಂಥ ಅನುದಾನ.
ಹ್ಞೂ ಮಾರಿಕುಪ್ಪ ಸೈಡು, ಪಾಪೇನಹಳ್ಳಿ.
ನಮ್ಮೂರು ರಸ್ತೆ ಹಾಳಾಗಿದೆ, ಮಳೆ ಬಂದು ಕೊಚ್ಕೊಂಡೋಗಿದೆ ಅಂತ ಮೇಡಮ್ ಅವ್ರಿಗೆ ಒಂದು ಮಾತು ಕೇಳಿದ್ವಿ. ತಕ್ಷಣ ಈ ರೋಡನ್ನು ಸ್ಯಾಂಕ್ಷನ್ ಮಾಡಿದ್ರು. ಎಪ್ಪತ್ತು ಲಕ್ಷದಲ್ಲಿ ಒನ್ ಪಾಯಿಂಟ್ ಮೂರು ಕಿಲೋಮೀಟ್ರು ತಲಪ್ ಈಕೋಟ ಮೈನ್ ರೋಡಿಂದ ಮುಳಬಾಗಿಲು ಗಡಿವರೆಗೂ ಎಪ್ಪತ್ತು ಲಕ್ಷದಲ್ಲಿ ಇದು ಕೆಲಸ ಆಗ್ತಾ ಇದೆ. ಸ್ವಲ್ಪ ತಡೆ ಆಯಿತು, ಕಾಂಟ್ರಾಕ್ಟರ್ ಅವರಿಂದ ಸ್ವಲ್ಪ ತಡೆ ಆಯಿತು. ಅದರಿಂದ ಇದು ಇವಾಗ ನಡೀತಾ ಇದೆ ಕೆಲಸ.
ಧನ್ಯವಾದಗಳು.
ಮೇಡಮ್ ಅವ್ರಿಗೂ ಊರ ಪರವಾಗಿ ನಾವು ತುಂಬ
ಧನ್ಯವಾದಗಳು.
ಧನ್ಯವಾದಗಳನ್ನು ತಿಳಿಸ್ತೀವಿ.
ಈ ಭಾಗದಲ್ಲಿ ಎಲ್ಲ ಪಂಚಾಯತಿದು ಒಂದೊಂದು ಕೆಲಸ ತೊಗೋಬೇಕು ಅಂತಂದ್ಬಿಟ್ಟು ತೊಗೊಂಡಿದ್ವಿ. ಅನುದಾನ ಕಡಿಮೆ ಆಗಿದ್ದರಿಂದ ಆರು ಕೋಟಿ ಕೊಟ್ಟಿದ್ದರು. ಆರು ಕೋಟಿಯಲ್ಲಿ ಎಲ್ಲೆಲ್ಲಿ ತೀರಾ ಸಮಸ್ಯೆ ಇದೆ ಅಂತ ರಸ್ತೆಗಳನ್ನು, ಹಳ್ಳಿ ರಸ್ತೆಗಳು ಇಲ್ಲಿಂದ ಗಡಿಗೆ, ಎಲ್ಲಿಗೆ ನಮ್ಮ ಗಡಿ ಮುಟ್ಟುವಂಥ ಇದರಲ್ಲಿ ಇದು one kilo one one kilometre
One point three
One point three kilometre
one point three kilometre cover ಆಗಿದೆ ಇದು
ಮುಳಬಾಗಿಲು ಗಡಿವರೆಗೂ.
ಎಪ್ಪತ್ತು ಲಕ್ಷ ಅನುದಾನದಲ್ಲಿ. ಟೋಟಲ್ ನಮಗೆ ಪಿ ಆರ್ ಇ ಡಿಗೆ ಆರು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಆರು ಕೋಟಿಯಲ್ಲಿ ಇವೆಲ್ಲ ಇದು ಒಂದು ಊರು. ಅದು ಎಷ್ಟು ನೀಟಾಗಿ ವೆಹಿಕಲ್ಸ್ ಓಡಾಡಿ ಅದು ಇದಾಗುತ್ತೆ, ಅವಾಗೇ ಅದು ಕೆಲಸ ಮಾಡೋಕ್ಕಾಗತ್ತೆ. ಮತ್ತು ರೋಡು ಹಾಳಾಗಲ್ಲ ಅಂತ ಹೇಳ್ತಾರೆ. ಒಂದು ಸತಿ ಅದನ್ನು ಅವರು ವೆಟ್ ಮಿಕ್ಸ್ ಹಾಕಿ ರೋಲರ್ ಹಾಕಿದ್ಮೇಲೆ ಎಲ್ಲ ವೆಹಿಕಲ್ಸ್ ಮೂಮೆಂಟ್ ಆಗಬೇಕು.
ಹೌದು, ಲೂಸ್ ಆಗಿಬಿಡುತ್ತೆ ಮೇಡಮ್.
ಮೂಮೆಂಟ್ ಚೆನ್ನಾಗಾದ್ರೇ ಅದು ಸ್ಟಿಫ್ನೆಸ್ ಬರುತ್ತೆ. ಆಮೇಲೆ ಇವರು ಟಾರ್ ಹಾಕಬೇಕು ಅಂತ ಹೇಳ್ತಾಯಿದ್ರು. ಆದರೂ ನಾವು ಹೇಳಿದ್ದೀವಿ, ಅವ್ರು ಹೇಳಿದ್ದು ಒಂದು ತಿಂಗಳಲ್ಲೇ ಕೆಲಸ ಮಾಡಿಕೊಡ್ತೀನಿ ಅಂತಂದ್ಬಿಟ್ಟು. ಮತ್ತು ಅದನ್ನು ರಿಮೈಂಡ್ ಮಾಡ್ತೀವಿ. ತುಂಬ ಕೋಟಿ ಸಿಕ್ಸ್ ಕ್ರೋರ್ಸ್ ಇದನ್ನು ಬಡ್ಮಾಕ್ನಳ್ಳಿದಿರ್ಬೋದು, ತಾತೇಪಲ್ಲಿ ಇರ್ಬೋದು.
ಇದು ಎಪ್ಪತ್ತು ಲಕ್ಷ.
ತಾತೇಪಲ್ಲಿ ಆ ಕಡೆ ರಾಮಸಾಗರ ಪಂಚಾಯತಿ.
ಪಾಪೇನಹಳ್ಳಿ
ಹ್ಞೂ ತಲ್ಲಪಲ್ಲಿ ಹೀಗೆ ವಿಕೋಟ ಮಾರ್ಗವಾಗಿ ಹೋಗೋ ತಲ್ಲಪಲ್ಲಿಗೆ ಹೋಗುವಂಥ ರಸ್ತೆ ಯಾವಾಗಲೂ ಮಳೆ ಬಂದಾಗ, ಮಳೆ ಜಾಸ್ತಿ ಆದಾಗ ಮುಳುಬಾಗಿಲು ನೀರೆಲ್ಲ ಇದೇ ಮಾರ್ಗವಾಗಿ ಹೋಗ್ತಾ ಇತ್ತು.
ವಿ ಕೋಟ ಮುಖ್ಯ ರಸ್ತೆ.
ಈ ಊರು ಕೂಡ ಬರೋಕ್ಕಾಗದೇ ಇರೋಂಗೆ ನೀರು ಮತ್ತು ಅಲ್ಲೊಂದು ಸೇತುವೆ ಥರನೂ ಇದೆಲ್ಲ ಮುಚ್ಚೋಗ್ತಾ ಇತ್ತು ನೀರಿಂದ. ಅದಾದಮೇಲೆ ಎಲ್ಲ ಊರಲ್ಲಿ ಗ್ರಾಮಸ್ಥರು, ಹಿರಿಯರು, ನಮ್ಮ ಮುಖಂಡರಾಗಿರುವಂಥ ಜಯರಾಮ್ ರೆಡ್ಡಿ ಅವರಿರ್ಬೋದು, ಈ ಭಾಗದ ಎಲ್ಲ ಮುಖಂಡರು ಕೃಷ್ಣಮೂರ್ತಿ ಅವರಿರ್ಬೋದು, ವೆಂಕಟರಮಣ್ಣ ಇರ್ಬೋದು, ಇದರದ್ದು ಬೇಡಿಕೆ ಇಟ್ಟಿದ್ದರು. ಆಯಿತು, ಒಂದೂವರೆ ವರ್ಷ ಆಯಿತು, ಸ್ವಲ್ಪ ನಿಧಾನ ಆಗಿದೆ ಕೆಲಸ. ಆದರೆ ಕೆಲಸ ಎಪ್ಪತ್ತು ಲಕ್ಷದಲ್ಲಿ ಸ್ಟ್ಯಾಂಡರ್ಡ್ ಆಗಿ ಕ್ವಾಲಿಟಿ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪಿ ಆರ್ ಇ ಡಿಯ ವರ್ಕ್ ಇದು, ರಸ್ತೆ ಗ್ರಾಮೀಣ ಅಭಿವೃದ್ಧಿಗಳು.
ಜೊತೆಗೆ ಈ ಸುತ್ತಮುತ್ತಲಲ್ಲಿ ಅವರೆಲ್ಲ ಈಶ್ವರನ ದೇವಸ್ಥಾನಕ್ಕೆ ಬರೋರು ಮೇಡಮ್, ಭಕ್ತಾದಿಗಳೆಲ್ಲ. ಅದರಿಂದ ರೋಡ್ ಸ್ವಲ್ಪ ಎಡವಟ್ಟಾಗಿತ್ತು. ಎಲ್ರಿಗೂ ಅನುಕೂಲ ಆಗಲಿ ಅಂತ
ಮುಳುಬಾಗಿಲ್ಗೂ ಇದೇ ದಾರಿಯಲ್ಲಿ ಹೋಗ್ತಾರೆ ಅಂತ ಹೇಳ್ತಾರೆ.
ಹೋಗ್ಬೋದು.
ವಿಕೋಟ ಇಂದ ಬರೋರು
ಹೌದು ಮೇಡಮ್.
ಬೇರೆ ದಾರಿ ಇಲ್ಲ.
ಮುಳುಬಾಗಿಲ್ಗೆ ಹೋಗ್ಲಿಕ್ಕೆ ಬೇರೆ
ತಾಯಲೂರು ತಾಯಲೂರು ಕನೆಕ್ಷನ್.
ಆಗ್ರಾ ಮೇಲೆ ಹೋಗುತ್ತೆ, ಆಗ್ರಾ ಮೇಲೆ ಹೋಗುತ್ತೆ.
ಬೇರೆದ ಹಾಂ ಹಾಂ ಇದೇ ದಾರಿ ಇದ್ದಿದ್ದು, ಇದೇ ಅನುಕೂಲವಾಗಿದ್ದಿದ್ದು.
ತಲಪಲ್ಲಿ, ನಾಗರಹಳ್ಳಿ, ಮದ್ದೇರು, ಆಗ್ರಾ, ಮುಳಬಾಗಿಲು ಮೈನ್ ರೋಡ್ ಹೋಗುತ್ತೆ ಮೇಡಮ್.
ಹ್ಞೂ ಅನುಕೂಲ ಇದ್ದಿದ್ದು ಇದೇ ರಸ್ತೆ ಬೇಗ ಮಾಡಬೇಕು ಅಂತ ಎಲ್ಲ ಒತ್ತಾಯ ಇತ್ತು. ಸೊ ಅವರು ಒತ್ತಾಯದ ಮೇಲೆ ಈ ಕೆಲಸ ಮಾಡಿರೋದು. ಎಲ್ಲೆಲ್ಲಿ ವರ್ಸ್ಟ್ ಇತ್ತೋ ಕೆಲವೊಂದು ಪಂಚಾಯತಿಗಳು ರೋಡ್ಸ್ನ ಪ್ರಿಯಾರಿಟಿ ಮೇಲೆ ಮಾಡಿದಾಗ ಇದು ತುಂಬ ಹಾಳಾಗಿತ್ತು. ಒಂದು ಕಡೆ ನೀರಿಂದ, ಮಳೆ ನೀರಿಂದ, ಇನ್ನೊಂದು ಕಡೆ ಭಾಳ ವರ್ಷಗಳಿಂದ ಈ ರಸ್ತೆ ಮಾಡೋಕ್ಕಾಗಿರಲಿಲ್ಲ. ಎರಡೂ ಕಾರಣದಿಂದ ಮಾಡುವಂತಾಗ್ತಾಯಿತ್ತು.